ಇದು ವಾಲ್ಮೀಕಿನ?
ಇದು ಮ್ಯಾಮ್.
ಇದ್ಯಾವುದು?
ಶ್ರೀರಾಮ, ಬಾಲರಾಮ.
ಶ್ರೀರಾಮ. ಓ, ಬಾಲರಾಮ ಚೆನ್ನಾಗಿದೆ ಬಾಲರಾಮ.
ಹಾ, ಅದು ಸುಮ್ಮನೆ ಇದ್ರ ಥರ. ಅದೇ
ಮಾಡಿದ್ದೀರಾ ಅಡ್ವಾನ್ಸ್?
ಹಾ, ನಾನು ಒಂದು ವರ್ಷದ ಹಿಂದೆನೆ ಮಾಡಿದ್ದೆ ಮ್ಯಾಮ್. ಎಕ್ಸ್ಪ್ಲೇನ್ ಮಾಡ್ಲಾ?
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ವಸಂತ ಅಂತ. ಇವತ್ತಿನ ಕಾನ್ಸೆಪ್ಟ್ ಬಂದ್ಬಿಟ್ಟು ವಾಲ್ಮೀಕ ಮತ್ತು ವಾಲ್ಮೀಕಿ.
ಓಕೆ.
ವಾಲ್ಮೀಕ ಅಂದ್ರೆ ಸಂಸ್ಕೃತದಲ್ಲಿ ಹುತ್ತ ಅಂತ ಅರ್ಥ.
ಹಾಂ.
ಅವರು ಇದು ಧ್ಯಾನ ಮಾಡ್ತಿರ್ತಾರಲ್ಲ, ಮಹರ್ಷಿ ಆಗ್ಬೇಕು ಅಂದ್ರೆ ಅವರು ಬೇಡನಿಂದ ಮಹರ್ಷಿ ಆಗೋ ಟ್ರಾನ್ಸಿಷನ್ ಟೈಮ್ನ ಇವತ್ತು ನಾನು ತೋರಿಸ್ತಾ ಇದ್ದೀನಿ.
ಓಕೆ.
ಸೊ ಹುತ್ತದಿಂದ ಹೊರಗಡೆ ಅವರು ಬರೋದಿದು ಆಕ್ಚುಲಿ.
ಓಕೆ.
ಸೊ ಇದೆಲ್ಲ ಜಾನೂರು ಆರ್ಟಲ್ಲಿ ಬುಟ್ಟಿಗಳು ಮಾಡಿ ಇದನ್ನೇ ಹುತ್ತ ತರ ಅದನ್ನ ಇದ್ ಮಾಡಿದೀನಿ.
ಹುತ್ತ ಅಂತ. ಓಕೆ ಓಕೆ.
ಹಿಂದಗಡೆ ಒಂದ್ ಮರ ಕಾನ್ಸೆಪ್ಟ್ ಮಾಡಿದೀನಿ, ಒಣಗೋಗಿರೋ ಮರ, ಬಟ್ ಅದ್ರಲ್ಲಿ ಸ್ವಲ್ಪ ಲೀವ್ಸು ಆ ತರ.
ಹಾಂ. ಓಕೆ.
ಅದಾದ್ಮೇಲೆ ಮಹರ್ಷಿಗಳು ಅಲ್ಲಿಂದ ಈಚೆ ಬರ್ತಾರೆ.
ಹಾಂ.
ಆಮೇಲೆ ಅವ್ರು ಬರ್ದಿದ್ದು ಬಂದು ಶ್ರೀಮದ್ ವಾಲ್ಮೀಕಿ ರಾಮಾಯಣ ಅಂತ.
ಹಾಂ.
ಪೆನ್ ಮತ್ತೆ ಅದ್ರದ್ದು ಇದು ಪುಸ್ತಕ ಅದೆಲ್ಲ ಮಾಡಿದೀನಿ, ಒಂದು ಪೀಠ ಮಾಡಿದೀನಿ.
ಹಾಂ.
ಸೊ ಈ ವಾಲ್ಮೀಕಿ ಇರೋದೇ ಹೀಗೆ, ಯಾಕಂದ್ರೆ ಅವ್ರು ಹುತ್ತದಿಂದ ಬಂದಾಗ ಏನ್ ತರ ಇರ್ತಾರೋ ಆ ತರ ಸ್ವಲ್ಪ.
ಒಂದು ಎಷ್ಟು ದಿನ ತಗೊಂಡ್ರಿ ಮೇಡಮ್ ಇದು ಮಾಡಲಿಕ್ಕೆ?
ಫೇರಿನಲ್ಲಿ. ಮೇಡಮ್, ಇದು ಒನ್ ವೀಕ್ ಇಂದ ಮಾಡ್ತಾ ಇದ್ದೀನಿ.
ಒನ್ ವೀಕಿಂದ.
ಹಾ ಮ್ಯಾಮ್, ಇದು ಆಕ್ಚುಲಿ ಹಿಂದಗಡೆ ಯೂಸ್ ಮಾಡಿರೋದು ಬಂದು ರಟ್ಟು, ರಟ್ಟು ಕರ್ಟನ್ ಬಾಕ್ಸ್.
ಮತ್ತು ಹೇಗೆ ಮೇಂಟೈನ್ ಮಾಡ್ತೀರಾ ಇದನ್ನೆಲ್ಲ? ಹಾಂ. ಓಕೆ. ಹ್ಞೂ.
ಆ ಕರ್ಟನ್ ಬಾಕ್ಸ್ ಮೇಲೆ ಪೇಪರ್ನೆಲ್ಲ ಅಂಟಿಸಿದ್ದೀನಿ, ನ್ಯೂಸ್ ಪೇಪರ್ ಅಂಟಿಸಿದೀನಿ.
ಹಾಂ.
ನ್ಯೂಸ್ ಪೇಪರ್ ಅಂಟಿಸಿ ಅಂಟಿಸಿ ಒಣಗಕ್ ಬಿಟ್ಟಿದ್ದೆ.
ಹಾಂ.
ಅದಾದ್ಮೇಲೆ ಅದ್ರ ಮೇಲೆ ಟಿಶ್ಯೂ ಹಾಕಿ ಅದನ್ನು ಒಣಗಿಸಿದ್ದೀನಿ.
ಓಕೆ.
ಅದ್ರ ಮೇಲೆ ಸ್ಪ್ರೇ ಮಾಡಿದ್ದೀನಿ ಮ್ಯಾಮ್.
ಹಾಂ. ಇದು ಮೇಡಮ್ ಎಲ್ಲಿಂದ ತಂದ್ರಿ ಇಷ್ಟು ದೊಡ್ಡದು ವಾಲ್ಮೀಕಿ?
ಮ್ಯಾಮ್, ಆಕ್ಚುಲಿ ಇದು ನಾನು ಸಿಟ್ಟಿಂಗ್ ಪೋಸ್ಚರ್ ಅಲ್ಲಿರೋ ಇದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ.
ಹಾಂ. ಹಾಂ.
ಸಿಟ್ಟಿಂಗ್ ಪೋಸ್ಚರ್ ಅಲ್ಲಿರೋ ಒಂದು ಅಲ್ಲ, ಮ್ಯಾನಿಕ್ವಿನ್ ಹುಡುಕ್ತಾ ಇದ್ದೆ.
ವಾಲ್ಮೀಕಿ. Okay okay.
So ಅವತ್ ನಂಗೆ ಆ ಥರ ಸಿಗ್ಲಿಲ್ಲ.
ಹಾಂ.
ಆಮೇಲೆ ಯಾರೋ ಹೇಳಿದ್ರು ಈ ತರ ಡಾನ್ಸ್ ಮತ್ತೆ ಡ್ರಾಮಾಗೆಲ್ಲ ಪ್ರಾಪರ್ಟೀಸ್ ಯಾರೋ ಕೊಡ್ತಾರೆ ಬ್ಯಾಂಗ್ಳೂರಲ್ಲಿ ಅಂತ.
ಹಾಂ.
ಅಲ್ಲಿ ಹೋಗಿ ಒಂದ್ ಗೋಡೌನ್ ಅಲ್ಲಿ ಹುಡುಕ್ದಾಗ ಇದು ಒಂದ್ ಮಹರ್ಷಿ ಒಂದ್ ಸಿಕ್ತು ಮ್ಯಾಮ್. ಅದಕ್ಕೆ ತಗೊಂಡೆ.
ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ.
Thank you so much. Thank you, thank you.
ಎಷ್ಟು ಚೆನ್ನಾಗಿ ಪೆನ್ನು, ಆಮೇಲೆ ಅವ್ರು ಬರೀ ಇದಕ್ಕೆ ಏನಂತಾರೆ ಹೇಳಿ, ಅದೇ ಮರ್ತ್ಬಿಟ್ಟೆ.
ಇದು ಗ್ರಂಥ, ಇದು ತಾಳೆಗರಿ ಗ್ರಂಥ.
ಅವರು ಇದನ್ನಿಟ್ಟಿರ್ತಾರಲ್ಲ, ಅದನ್ನೇನಂತಾರೆ, ತಾಳೆಗರಿ ಇದು ಅದನ್ನು ಮಾಡಿದಿರಲ್ಲ, ತುಂಬ ಚೆನ್ನಾಗಿದೆ ಮೇಡಮ್. ಅಂದರೆ ಎಲ್ಲದಕ್ಕೂ ಪೇಷನ್ಸ್ ಇರಬೇಕು. ಒಂದು ವಾರದಿಂದ ಮಾಡಿದ್ದೀನಿ ಅಂತೀರ, ಎಷ್ಟು ಮೇಂಟೈನ್ ಮಾಡಿರಬೇಕು ನೀವು. ಹಾಂ, ನಿಜವಾಗ್ಲೂ ಭಾಳ ಖುಷಿ ಆಯಿತು. ಇದು ಚೆನ್ನಾಗಿದೆ ಕಾನ್ಸೆಪ್ಟ್. ಇದು ವಾಲ್ಮೀಕಿ ರಾಮಾಯಣ. ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಥರ ಒಂದೊಂದು ಥರ ಇದೆ. ಓಕೆ ಮೇಡಮ್, ಬಾಲರಾಮ ನಿಮ್ದಾ? ಕ್ಯೂಟ್ ಆಗಿದೆ, ಭಾಳ ಚೆನ್ನಾಗಿದೆ ಮೇಡಮ್.
ಅವ್ರು ಆಲ್ರೆಡಿ ಇದು ಮಾಡಿದ್ರು.
ಎಷ್ಟು ದಿನ ತಗೊಂಡ್ರಿ madam?
I think 3-4 days ಅಂತೂ ಆಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್.
ಪ್ಲಾನಿಂಗ್ ಅಂತೂ ನಡೀತಾ ಇತ್ತು.
ಅಲ್ಲಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಇದು ಐಡಲ್
ಐಡಲ್ ನನ್ನ ಕಸಿನ್ ಅಂಗಡಿಲಿ
ಮ್ಯಾನಿಕ್ವಿನ್.
ನೋಡಿ, ಆದ್ರೂ ಅದನ್ನು ಯೋಚನೆ ಮಾಡಿ ತಗೊಂಬಂದು ಇಟ್ಟಿದ್ದಾರಲ್ಲ, ಅದಕ್ಕೆ ಖುಷಿ ಪಡಬೇಕು.
Thank.